ರಾಜ್ಯದಲ್ಲಿನ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಯ ಚುನಾವಣೆ ಪದೇ ಪದೇ ವಿಳಂಬ ಆಗ್ತಾನೆ ಬರ್ತಾ ಇದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇದೀಗ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆ ವಿಳಂಬ ಆಗಲಿಕ್ಕೆ ಕಾರಣ ಏನು ಸರ್? ಪದೇ ಪದೇ ಮುಂದೆ ಹೋಗ್ತಾನೆ ಇದೆ, ಯಾಕೆ ಅಂತ?
ಯಾಕೆ ಕಾರಣ ಅಂತಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮಗೆ ಇದ್ದಂಥ ಅಧಿಕಾರವನ್ನು, ಅಂದರೆ ಮೀಸಲಾತಿ ಪಟ್ಟಿಯನ್ನು ತಯಾರು ಮಾಡುವಂಥ ಅಧಿಕಾರವನ್ನು ಸರ್ಕಾರ ಹಿನ್ನೆಲೆ ಹಿಂಪಡೆದೇ ಇದ್ದರಿಂದ, ತಮಗೆ ತೆಗೆದುಕೊಂಡಿದ್ದರಿಂದ ಆ ಒಂದು ವಿಳಂಬ, ಅವರು ರಿಸರ್ವೇಷನ್ ಪಟ್ಟಿಯನ್ನು ವಿಳಂಬ ಆಗುವಲ್ಲಿ ಆ ಒಂದು ಕಾರಣ, ಮುಖ್ಯ ಕಾರಣವಾಗಿದೆ.
ಈಗ ಕುರಿತಂತೆ ಏನಾದರೂ ಸರ್ಕಾರದ ಜೊತೆಗೆ ಪತ್ರ ವ್ಯವಹಾರ ಆಗಿರುವಂಥದ್ದು ಮತ್ತೇನು ರಿಟ್ ಅರ್ಜಿ ಸಲ್ಲಿಸುವಂಥದ್ದು ಏನಾದರೂ ಮಾಡಿದ್ದೀರಾ ಅಂತ?
ಹಾಂ, ನಾವು ಚುನಾವಣೆ ನಡೆಸಬೇಕು ಅಂತ ಹೇಳಿ ಕೇಸುಗಳನ್ನ, ಪ್ರಕರಣಗಳನ್ನ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಹಾಕಿದ್ವಿ. ಅವರು ಇಂತಹ ಒಂದು ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಕೊಡದೆ ಕಾರಣ ರಿಟ್ ಇದನ್ನು ಕಂಟೆಂಪ್ಟ್ ಪಿಟಿಷನ್ನ ಹಾಕಿದ್ದೀವಿ ಹಿಂದೆ. ಆ ಕಂಟೆಂಪ್ಟ್ ಪಿಟಿಷನ್ ಪ್ರಕಾರ ಮತ್ತೆ ಮೇ ಮೂವತ್ತರೊಳಗೆ ಕೊಡ್ತೀವಿ ಅಂತ ಹೇಳಿದರು. ಮೇ ಮೂವತ್ತರೊಳಗೂ ಕೂಡ ಕೊಡಲಿಲ್ಲ. ಮತ್ತೆ ಈಗ ಕಂಟೆಂಪ್ಟ್ ಪಿಟಿಷನ್ ಹಾಕಿದ್ದೇವೆ. ಅದನ್ನು ತೀವ್ರತರವಾಗಿ ನಾವು ಭಾಳ ಏನೋ ಒತ್ತಾಯಪೂರ್ವಕವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ನಮ್ಮ ವಕೀಲರ ಮುಖಾಂತರ ನಾವು ಆದಷ್ಟು ಬೇಗ ಕ್ರಿಮಿನಲ್ ಏನದು ಕಂಟೆಂಪ್ಟ್ ಪಿಟಿಷನ್ ಇದೆಯಲ್ಲ, ಅದರ ಪ್ರಕಾರ ಸಂಬಂಧಪಟ್ಟ ಯಾರು ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಲಿ ಅಥವಾ ಕಾರ್ಯದರ್ಶಿ ಆಗಲಿ ಅಥವಾ ಮುಖ್ಯ ಕಾರ್ಯದರ್ಶಿ ಆಗಲಿ ಅಥವಾ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆಗಲಿ, ಯಾರು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಏನು ಅಂಡರ್ಟೇಕಿಂಗ್ ತೆಗೆದುಕೊಂಡಿದ್ದಾರೋ, ಮೇ ಮೂವತ್ತರೊಳಗೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅಂಥವರನ್ನು ಅವರು ಏನೋ ರಿಸರ್ವೇಷನ್ ಪಟ್ಟಿ ಕೊಡದೇ ವಿಳಂಬ ಮಾಡಿದ್ದರಿಂದ ಅಂಥವ್ರಿಗೆ ಸೂಕ್ತವಾದಂಥ ಶಿಕ್ಷೆಯನ್ನು ಕೊಡಬೇಕು. ಅವರನ್ನು ಜೈಲಿಗೆ, ಸಿವಿಲ್ ಪ್ರಿಸನ್ಗೆ ಕಳಿಸುವಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ನಾವು ಕಂಟೆಂಪ್ಟ್ ಪಿಟಿಷನ್ ಹಾಕಿದ್ದೇವೆ. ಅದನ್ನೇ ನಾವು ಕೂಡ ನ್ಯಾಯಾಲಯದ ಮುಂದೆ ಒತ್ತಾಯ ಮಾಡ್ತೇವೆ. ಯಾಕಂದರೆ ಅವರೇ ಕೊಟ್ಟಂಥ ಅಂಡರ್ಟೇಕಿಂಗನ್ನು ಎರಡು ಸಲ ಉಲ್ ಉಲ್ಲಂಘಿಸಿದ್ದಾರೆ. ಮಾನ್ಯ ನ್ಯಾಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸುವುದು ಅಷ್ಟು ಸರಳ ಅಲ್ಲ. ಹೀಗಾಗಿ ಆ ಕಂಟೆಂಪ್ಟ್ ಪಿಟಿಷನನ್ನು ನಾವು ಜೋರಾಗಿ ಒತ್ತಾಯ ಮಾಡ್ತೇವೆ. ಅವು ಸಂಬಂಧಪಟ್ಟವರನ್ನು ಕಸ್ಟಡಿ ತಗೊಳ್ಳಿ, ಸಿವಿಲ್ ಪ್ರಿಸನ್ ಹಾಕಿ ಅಂತ ಹೇಳಿ ಒತ್ತಾಯ ಮಾಡ್ತೇನೆ ನಾನು.
ಈಗ ಮೀಸಲಾತಿ ಪಟ್ಟಿ ಬ ಕೊಟ್ಟು ಕೊಟ್ಟರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಚುನಾವಣೆ ಯಾವ ತಿಂಗಳಲ್ಲಿ ನಡೆಯುವ ಸಾಧ್ಯತೆಗಳಿದೆ ಅಂತ?
ಮತ್ತು ನಮಗೆ ಇವತ್ತು ಈಗ ಒಂದು ತಿಂಗಳಲ್ಲಿ ಕೊಡ್ತಾರೋ ಇಲ್ಲೋ ಅನ್ನೋದು ಡೌಟು. ಕೊಟ್ಟ ನಂತರ ನಮಗೆ ಒಂದು ಮೂರ್ನಾಲ್ಕು ತಿಂಗಳು ಟೈಮ್ ಬೇಕಾಗ್ತದೆ.
ಅಂದರೆ ಮುಂದೆ
ಅಂದರೆ ನವಂಬರ್ ಡಿಸೆಂಬರ್ ಅಂತೇಳಿ. ಈ ಬ ಹಾಂ
ಸರ್, ಅದೇ ಅದೇ ರೀತಿಯಾಗಿ ಈಗ ಇಲ್ಲಿವರೆಗೂ ಸಹ ಬಿ ಬಿ ಎಂ ಪಿ ಇತ್ತು, ಈಗ ಗ್ರೇಟರ್ ಬೆಂಗಳೂರಾಗಿ ಮಾಡಿದ್ದಾರೆ, ಐದು ಪಾಲಿಕೆಗಳನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ, ಚುನಾವಣೆಗೆ ಸಿದ್ಧತೆಗಳನ್ನು ಸಹ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಚುನಾವಣಾ ಆಯೋಗದ ಜೊತೆಗೆ ಏನಾದರೂ ವ್ಯವಹಾರವನ್ನು ಮಾಡಿದೆಯಾ ಸರ್ಕಾರ ಅಂತ?
ಯಾವುದ್ರ ಬಗ್ಗೆ? ಗ್ರೇಟರ್ ಬೆಂಗಳೂರು ಜೊತೆ ಇಲ್ಲ ಇಲ್ಲ, ಅವರು ಹಾಗೆ ಏನೋ ಅಂತ ನೀವು ಹೇಳೋದಂಗೆ ಇರೋಲ್ಲ ಅದು.
ಗ್ರೇಟರ್ ಬೆಂಗಳೂರು
ಅವರು ಕಾಯ್ದೆ ಮಾಡಿದ್ದನ್ನು ನಮಗೆ ತಿಳಿಸ್ತಾರೆ, ಡಿಲಿಮಿಟೇಷನ್ ಆಗಿದ್ದು ನಮಗೆ ತಿಳಿಸ್ತಾರೆ, ರಿಸರ್ವೇಷನ್ ಮಾಡಿದ್ದನ್ನು ನಮಗೆ ತಿಳಿಸ್ತಾರೆ. ಆ ನಂತರ ನಮಗೆ ಬಿಟ್ಟದ್ದು ಅದು. ನಾವು ಕ್ರಮ, ನಾವು ಚುನಾವಣೆ ದಿನಾಂಕವನ್ನು ಪ್ರಕಟ ಮಾಡುವುದು, ಚುನಾವಣೆ ನಡೆಸುವುದು ರಾಜ್ಯ ಚುನಾವಣೆಗೆ ಅಧಿಕ ಆಯೋಗದ ಅಧಿಕಾರ.
ಈಗ ಅಲ್ಲ ಅಲ್ಲ ಸರ್, ಈಗ ಇಲ್ಲಿವರೆಗೂ ಸಹ ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೇಗೆ ವಿಳಂಬ ಆಗ್ತಾ ಇದೆ, ಅದೇ ರೀತಿಯಾಗಿ ಬಿ ಬಿ ಎಂ ಪಿನೂ ಆಗ್ತಾ ಇತ್ತು ಅಂತೇಳಿ. ಈ ಗ್ರೇಟರ್ ಬೆಂಗಳೂರು ಆಗಬೇಕು ಅನ್ನೋದಾದರೆ ಏನೆಲ್ಲ ಸಿದ್ಧತೆಗಳಾಗಬೇಕಾಗಿರುವಂಥದ್ದು ಈಗ? ಅಂದರೆ ಮೀಸಲಾತಿ ಪಟ್ಟಿ ಕೊಡಬೇಕಾ ಅಥವಾ ಮತದಾರ ಪಟ್ಟಿ ರೆಡಿ ಆಗಬೇಕಾ ಏನು ಅಂತ?
ಅದೇ ಡಿಲಿಮಿಟೇಷನ್ ವರದಿ ಬರಬೇಕು, ಅಂದ್ರೆ ವಿಂಗಡಣೆ, ಕ್ಷೇತ್ರ ವಿಂಗಡಣೆಗಳು ಆಗಬೇಕು, ಮತ್ತು ಮೀಸಲಾತಿ ಪಟ್ಟಿ ಬರಬೇಕು. ಮೀಸಲಾತಿ ಪಟ್ಟಿ ಬಂದ ಮೇಲೆ ನಾವು ನಮಗೆ ಎರಡು ಮೂರು ತಿಂಗಳು ಬೇಕಾಗ್ತದೆ. ಅವಾಗ ನಾವು ಚುನಾವಣೆ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡಿಕೊಂಡು ಮಾಡ್ತೀವಿ.
ಎಲ್ಲವೂ ಅಂದುಕೊಂಡಂತೆ ಆದರೆ B B M P election ಅಂದರೆ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಯಾವಾಗ ಬರ್ಬೋದು ಅಂತ, ನಡಿಬೋದು ಅಂತ?
ಜನವರಿ ಫೆಬ್ರವರಿಲಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ, ಎಲ್ಲವೂ ಅಂದ್ಕೊಂಡಂತೆ. ಆದರೆ
ಸರ್ಕಾರ ನಿಮ್ಮ ಜೊತೆ ಕೈ ಜೋಡಿಸಿದರೆ
ಸರ್ಕಾರ ಜೋ ಹಾಂ ಸರ್ಕಾರ ನಮ್ಮ ಕೈ ಜೋಡಿಸಿದರೆ ಮಾಡ್ತಾರೆ, ಅವರೇನು ಸರ್ಕಾರದವ್ರು ಮಾಡ್ತಾರೆ.
ಫೆಬ್ರವರಿ ಫೆಬ್ರವರಿಗೆ ಸರ್.
ಹಾಂ, ಫೆಬ್ರವರಿ.
ಸರ್, ಇನ್ನೊಂದು ಆರೋಪ ಕೇಳಿ ಬರ್ತಾ ಇರೋದಂದರೆ ಕಾಂಗ್ರೆಸ್ ಸರ್ಕಾರ ಆರೋಪ ಮಾಡ್ತಾ ಇರುವಂಥದ್ದು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಪ್ರಮುಖವಾದಂಥ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಮತದ ಮತಗಳ್ಳತನ ನಡೀತಾ ಇದೆ, ಮತದಾರರ ಪಟ್ಟಿಯಲ್ಲಿ ಬೇಕಾಬಿಟ್ಟಿ ಹೆಸರುಗಳು ಸೇರ್ಪಡೆ ಆಗ್ತಾ ಇವೆ, ಮತದಾರರ ಪಟ್ಟಿಯಿಂದ ಬೇಕಾಬಿಟ್ಟಿ ಹೆಸರುಗಳು ಡಿಲೀಟ್ ಆಗ್ತಾ ಇವೆ, ಹೀಗಾಗಿ ನಾವು ಅದನ್ನು ಅದರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇರುವಂಥದ್ದು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಇದು ಸಾಧ್ಯನಾ ಅಂತ?
ಏನು ಸಂಧ್ಯಾ?
ಮತಗಳ್ಳತನ ನಡೀತಾ ಇದೆ ಅನ್ನೋ ಒಂದು ಆರೋಪ ಎತ್ತಿರುವಂಥದ್ದು.
ಅದರಲ್ಲಿ ಅದ್ರ ಬಗ್ಗೆ ನಾನು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತನಾಗಿ ಹೇಳುವಂಥದ್ದೇನಿಲ್ಲ. ಯಾಕೆಂದರೆ ಆ ಮತದಾರರ ಪಟ್ಟಿಯನ್ನು ನಾವು ತಯಾರು ಮಾಡಿರುವುದಿಲ್ಲ, ಅಥವಾ ಆ ಆರೋಪದ ಬಗ್ಗೆ ನಾನು ತನಿಖೆ ಮಾಡಿರುವುದಿಲ್ಲ. ನಾನು ಒಬ್ಬ ನಿಮ್ಮ ಹಾಗೆ ಒಬ್ಬ ನಾಗರಿಕನಾಗಿ ಪತ್ರಿಕೆಗಳಲ್ಲಿ ಮತ್ತು ಚಾನೆಲ್ಗಳಲ್ಲಿ ಬಂದಂಥ ವಿಷಯವನ್ನು ಕೇಳಿದವನು ಮಾತ್ರ.
ಸರ್, ಈಗ ಅವರ ಆರೋಪ ಇರುವಂಥದ್ರೆ ಬೆಂಗಳೂರಿನ ಮಹದೇವಪುರ ಆಗಿರ್ಬೋದು, ರಾಜಾಜಿನಗರ ಆಗಿರ್ಬೋದು ಮತ್ತು ಗಾಂಧಿನಗರ ಕ್ಷೇತ್ರಗಳಲ್ಲಿ ಈ ರೀತಿ ಆಗಿದೆ ಅನ್ನೋ ಒಂದು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಆ ಸಾಧ್ಯತೆಗಳು ಇದೆಯಾ ಅಂತ ಸರ್, ತಾವು ಚುನಾವಣಾ ಆಯೋಗದಲ್ಲಿರುವಂಥವ್ರು?
ಇಲ್ಲ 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 ನಾನು ತನಿಖೆ ಮಾಡಿದ ಹೊರತು ಸಾಧ್ಯತೆ ಅಸಾಧ್ಯತೆ ಬಗ್ಗೆ ಹೇಳಲಿಕ್ಕಾಗಲ್ಲ.
ಹೀಗಾಗಿ ಅಂದರೆ ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅಲ್ಲಿ ಅವರೇ ಉತ್ತರ ಕೊಡ್ಬೇಕಂತೀರಾ ಅಂತ?
ಹೌದು ಹೌದು, ಕೇಂದ್ರ ಚುನಾವಣಾ ಆಯೋಗವೇ ಅದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ನಮ್ಮ ಹಂತದಲ್ಲಿ ಯಾವುದು, ಯಾಕಂದ್ರೆ ನಾವು ಮಾಡಿರೋದಿಲ್ಲಲ್ಲ, ಮತ್ತು ಅದ್ರ ಬಗ್ಗೆ ಅಧ್ಯಯನ ಕೂಡ ಮಾಡಿರೋದಿಲ್ಲ. ಹೀಗಾಗಿ ನಮ್ಗೆ ಅದ್ರ ಬಗ್ಗೆ ಏನು ಅಂತ ಇದಿರೋದಿಲ್ಲ. ಅದಕ್ಕಾಗಿ ಅದಕ್ಕಾಗಿ ಈ ಇಂತಹ ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ನೀವು ರಾಜ್ಯ ಚುನಾವಣಾ ಆಯೋಗಕ್ಕೂ ಕೂಡ ಒಂದು ಸಾರಿ ಅಧಿಕಾರ ಕೊಟ್ಟು ನೋಡಿ. ಇಂಥ ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ರಾಜ್ಯ ಚುನಾವಣಾ ಆಯೋಗಕ್ಕೂ ಕೂಡ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷಗಳಾದರೂ ಕೂಡ ರಾಜ್ಯ ಚುನಾವಣೆ ಈ ರಾಜ್ಯ ಚುನಾವಣಾ ಆಯೋಗ ಸ್ಥಾಪನೆಗೊಂಡು ಮೂವತ್ತೆರಡು ವರ್ಷಗಳಾಯಿತು. ಇಲ್ಲಿವರೆಗೆ ಅಸೆಂಬ್ಲಿ ಮತದಾರ ಪಟ್ಟಿಯನ್ನು ಅವಲಂಬನೆ ಮಾಡಿಕೊಂಡು ನಾವು ಚುನಾವಣೆ ಮಾಡ್ತಾಯಿದ್ದೇವೆ. ಎಪ್ಪತ್ತೈದು ವರ್ಷಗಳಿಂದ ಚು ಅಸೆಂಬ್ಲಿ ಚು ಮತದಾರ ಪಟ್ಟಿಯಲ್ಲೇ ಅವಲಂಬಿತನಾಗಿದ್ದೇವೆ. ಕಾನೂನು ಏನು ನಾ ಏನೋ ಇಂಥದೇ ಮತದಾರರ ಪಟ್ಟಿ ಅಂದರೆ ಅಸೆಂಬ್ಲಿ ಮತದಾರರ ಪಟ್ಟಿಯನ್ನೇ ಮಾಡಬೇಕು, ಅವಲಂಬಿಸಬೇಕು ಅಂತ ಹೇಳದೇ ಇರುವುದರಿಂದ ಒಂದು ರಾಜ್ಯ ಚುನಾವಣಾ ಆಯೋಗವೂ ಕೂಡ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗವೂ ಕೂಡ ಯಾಕೆ ಒಂದು ಪ್ರಯತ್ನ ಮಾಡಬಾರದು? ಅವರು ಒಂದು ಸರ್ಕಾರದ ಮಟ್ಟದಲ್ಲಿ ಅವರು ಚರ್ಚೆ ಮಾಡಿ ಮಾಡಲು ಸಾಧ್ಯತೆ ಇದೆ. ಅದು ಸರ್ಕಾರಕ್ಕೆ ಬಿಟ್ಟ ವಿಚಾರ.
Thank you sir.
Thank you.
ಇದಿಷ್ಟು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರ ಮಾತುಗಳು. ಸರ್ಕಾರ ಮೀಸಲಾತಿ ಪಟ್ಟಿಯನ್ನು ಕೊಟ್ಟಿದ್ದೇ ಆದರೆ ಫೆಬ್ರವರಿ ಅಂತ್ಯದ ವೇಳೆಗೆ ಬಿ ಬಿ ಎಂ ಪಿ ಅಂದರೆ ಗ್ರೇಟರ್ ಬೆಂಗಳೂರು ಚುನಾವಣೆಯನ್ನು ನಡೆಸಲಿಕ್ಕೆ ನಮಗೆ ಒಂದು ಅವಕಾಶ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಧನುಷ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.